Now let's time to launch, engage first gear and open full throttle. So ಇಂಥ ಡೆವಿಲ್ನೇ ಕೊಡ್ತಾ ಇದ್ದೀನಿ ಅಂದರೆ ನೆಕ್ಸ್ಟ್ ಬರೋ ಗಾಡಿ ನನ್ನ ಇಡೀ ಬೈಕ್ ಹಿಸ್ಟ್ರಿನಲ್ಲೇ the most thrilling ಡೆವಿಲ್ಲು. ನಿಮ್ಮ ಕಣ್ ತಪ್ಪಿಸಿ ಅಂತೂ ಎಲ್ಲೂ ಹೋಗಲ್ಲ. ಸ್ನೇಹಿತರೆ, ನಿಮ್ಗೊಂದು ಸಜೆಷನ್ ಕೊಡ್ತೀನಿ. ಈ ಥರ ಬೈಕ್ಸ್ ತೊಗೊಳಕ್ಕೆ ಮುಂಚೆ ಫಸ್ಟ್ ಈ ಥರ ರೋಡ್ ತೊಗೊಳ್ಳಿ, <laughs> ಇಲ್ಲಾಂದರೆ ವೇಸ್ಟ್ ಗುರು ಈ ಥರ ಬೈಕೆಲ್ಲ ತೊಗೊಳೋದು. ಸರಿ, ಇವಾಗ ನಿಮಗೆ ರೇಸ್ ಮೋಡ್ ತೋರಿಸ್ದೆ. ನಾವು let's time to launch. Launch ಕಂಟ್ರೋಲ್ಗೆ ತುಂಬ ಈಸಿ. ಇಲ್ಲೊಂದು ಬಟನ್ ಕೊಟ್ಟಿದ್ದೀನಲ್ಲ, ಇದನ್ನು ಹೋಲ್ಡ್ ಮಾಡಿ ಇಟ್ಕೋಬೇಕು. D P L on level one ಅಂತ ಇದೆ. ಲೆವೆಲ್ ಒನ್ ಆ್ಯಕ್ಚುಲಿ ಪ್ರೋ ರೈಡರ್ಸ್ಗೆ, ಲೆವೆಲ್ ಟು ಇಂಟರ್ಮೀಡಿಯೇಟು, ತ್ರೀ ಬಂದು ಬಿಗಿನರ್ಸ್ಗೆ. ಪ್ರೋನಲ್ಲೇ ಟೆಸ್ಟ್ ಮಾಡೋಣ, ಯಾಕೆ ಬಿಡೋದು? Pull the clutch, engage first gear and open full throttle. Come on, let's do it. Launch waiting ಅಂತೆ. D P L on level one. ತಡೀರಿ, ಇನ್ನೊಂದು ಸರಿ ಮಾಡೋಣ. ಫುಲ್ ಒಂದೇ ಸರಿ ಬಿಟ್ಬಿಡ್ಬೇಕು ಕ್ಲಚ್ಚು. ಈ ಅಪ್ಪ, ಒಂದೇ ಸತಿ ಬಿಟ್ಟರೆ ಅಲ್ಲ, ನಾನು ಮುಂದಕ್ಕೆಲ್ಲ ಮೇಲೆ ಕೊಟ್ಟಾಗ್ಬಿಡ್ತೀನಿ. ಆಮೇಲೆ ಸಿಕ್ಕಾಪಟ್ಟೆ ದಮ್ಮೈತೆ ಗುರು ಇದು. ಲೆವೆಲ್ ಟೂಗೆ ಇಟ್ಕೊಳ್ಳೋಣ. Ultimate freedom. ಇವ್ರು ಯಾರೋ ಫ್ಲೈ ಬೈ ಕ್ಯಾಪ್ಚರ್ ಮಾಡ್ತಾರಾ? ಓ, ಬರ್ತೀನಿ ಇರ ವಾಪಸ್ಸು. ಈ ಸತಿ ಕೊಡೋಣ ಒಳ್ಳೆ ಫ್ಲೈ ಬೈ ಅವ್ರಿಗೆ. ನೋಡ್ರದೇನು ಅಮ್ಮ, ರೇಸ್ ಮಾಡಿ ಸಾಕು, ಸ್ಪೋರ್ಟ್ಗೆ ವಾಪಸ್ ಹಾಕ್ಕೊಂಬಿಡೋಣ. ಸೊ ನಾವು ಲಾಂಚ್ ಕಂಟ್ರೋಲ್ ಮಾಡ್ತಿರಲ್ಲ ನೋಡಿ, ಆಲ್ರೆಡಿ ಕ್ಲಚ್ದು ಸ್ಮೆಲ್ ಬರ್ತಾಯಿದೆ. ಸೊ ಲಾಂಚ್ ಕಂಟ್ರೋಲಲ್ಲಿ ಏನಾಗ್ಬಿಡುತ್ತೆ, ಕ್ಲಚ್ಚು ಬೇಗ ಬೇಗ ಬರ್ನೌಟ್ ಆಗಿಬಿಡುತ್ತೆ. ಅದಕ್ಕೆ ಲಿಮಿಟ್ ಮಾಡಿಬಿಡ್ತಾರೆ ಆ್ಯಕ್ಚುಲಿ ಫ್ಯಾಕ್ಟ್ರಿಯಿಂದ. ತುಂಬ ಸರಿ ಲಾಂಚ್ ಮಾಡೋದಕ್ಕೆ ಬಿಡೋದಿಲ್ಲ ಸಿಸ್ಟಮ್ಮು. ಗಾಡಿ ಮಾತ್ರ ಶಿವ ಶಿವ ಶಿವ. ಸೊ ನಿಮಗೆ ಫ್ರ್ಯಾಂಕಾಗಿ ಹೇಳ್ತೀನಿ, ನಮ್ಮ Z X ten R R ಇರ್ಬೋದು, ಬಿ ಎಮ್ ಡಬ್ಲ್ಯೂ ಇರ್ಬೋದು, ನಮ್ಮ ಇವಾಗ ಲೇಟೆಸ್ಟ್ ತೊಗೊಂಡಿರೋ ಫೈರ್ ಬ್ಲೇಡ್ ಇರ್ಬೋದು, ನನ್ನ ಹಿಸ್ಟ್ರಿನಲ್ಲೇ ಯಾವ ಗಾಡಿ ನೀವು ತೊಗೊಂಡ್ರು, even Tuono, nothing comes close to this baby. Ducati ಡುಕಾಟಿನೇ Guru. Litre class ಬೈಕ್ಗಳ್ನ ತಿನ್ನಾಕ್ಬಿಡುತ್ತೆ, ಆ ಥರ ಪವರು, ಮೆಂಟಲ್ ಕ್ಯಾರೆಕ್ಟರ್ ಇದ್ರದೊಂದು. ಆಮೇಲೆ ಇನ್ನೊಂದು ಎಲೆಕ್ಟ್ರಾನಿಕ್ಸ್ ಕೂಡ ಇದರಲ್ಲಿ the most advanced. ಆಮೇಲೆ ಪ್ರತಿಯೊಂದೂ ಸೆಟ್ ಮಾಡ್ಕೋಬೋದು ನೀವು, ಎಲ್ಲ ಟೆನ್ ಟೆನ್ ಲೆವೆಲ್ಸ್ ಅಡ್ಜಸ್ಟ್ಮೆಂಟ್ ಇದೆ ನೋಡಿ. ಕ್ಲಚ್ ಕೂಡ ಇದು ಹೈಡ್ರಾಲಿಕ್ಕು, ಹೈಡ್ರಾಲಿಕ್ ಕ್ಲಚ್ ಇದು ಬ್ರೆಂಬೋ ನೋಡಿ. ಇದಕ್ಕೂ ಮಾಸ್ಟರ್ ಪಂಪ್ ಇದೆ ಬ್ರೇಕ್ ಥರ, ಅದಕ್ಕೆ ಇಲ್ಲೊಂದು ಚಿಕ್ಕ ರಿಸರ್ವೈರ್ ಇರೋದು ಕ್ಲಚ್ಚು. ಸೊ ಪ್ರತಿಯೊಂದೂ ಪ್ರೋ ಲೆವೆಲ್ ಅನ್ಕೊಂಬಿಡಿ ಗಾಡಿ ಇದು. ಎವ್ರಿ ಸಿಂಗಲ್ ಸೆಟ್ಟಿಂಗ್ ನೀವು ಆಟ ಆಡ್ಕೊಬೋದು. ಬಟ್ ಏನಂದರೆ it's a very bad bike for the streets. ಇದು ಪ್ಯೂರ್ ಟ್ರ್ಯಾಕ್ ಬೈಕ್ ಇದು, any litre class for that matter. But at least ನಮ್ಮ ಇವಾಗ fire blade ten R R ಎಲ್ಲ ಸ್ಟ್ರೀಟ್ಸ್ಗೂ ಚೆನ್ನಾಗಿದ್ದಾವೆ, ಓಡಿಸ್ಬೋದು. ಬಟ್ ಡುಕಾಟಿ ಸ್ಟ್ರೀಟ್ಸ್ಗೆ ತುಂಬ ಕಷ್ಟ, ಪೇಷನ್ಸ್ ಇರಬೇಕು, ಆಮೇಲೆ ಆ ಹೀಟು, ಆ ಅಗ್ರೆಸಿವ್ ಪಾಶ್ಚರ್ ಎಲ್ಲ ತಡ್ಕೊಳ್ಳೋ ಕೆಪಾಸಿಟಿ ಇರಬೇಕು. ಬಟ್ ಟ್ರ್ಯಾಕಲ್ಲಿ ಹೇಳಿದ್ನಲ್ಲ, ಲೀಟ್ರ್ ಬೈಕ್ಗಳನ್ನೇ ತಿಂದಾಕ್ಬಿಡುತ್ತೆ ಗಾಡಿ ಇದು. ಏನಕ್ಕೆ ಅಂದರೆ ಇದು ಲೀಟ್ರ್ ಕ್ಲಾಸ್ ಅಲ್ಲ, ಅದಕ್ಕೂ ಮೇಲೆ thousand one nought three C C ಇದು. ಲೀಟ್ರ್ ಕ್ಲಾಸ್ ಬೈಕ್ಸ್ ಎಲ್ಲ less than thousand C C ಇರ್ತವೆ, nine ninety eight nine ninety nine C C ಇರ್ತವೆ. ಸೊ ಇದು ಮೇಲೆ ಅಲ್ಲ, ಹಂಡ್ರೆಡ್ ಸಿ ಸಿ ಜಾಸ್ತಿ ಇದು, ಅದಕ್ಕೆ ಅದು ಅಷ್ಟೊಂದು ಟಾರ್ಕು ಪವರ್ ಎಲ್ಲ. ಸೊ ಇದು ಸ್ಟಾಕೇನೆ one twenty five N M torque ಬರುತ್ತೆ, ಪ್ಲಸ್ ಸಿಕ್ಸ್ ಪರ್ಸೆಂಟ್ ಆ್ಯಡ್ ಮಾಡ್ಕೊಳ್ಳಿ ಆಕ್ರಪೋವಿಚ್ ಎಕ್ಸಾಸ್ಟು ಮತ್ತು ಮ್ಯಾಪ್ಗೆ. Stock two fourteen horse power plus six percent add ಮಾಡ್ಕೊಳ್ಳಿ, two twenty six horse power ಇದು ಕ್ರ್ಯಾಂಕ್ಗೆ. ಸೊ ಅದಕ್ಕೆ ಬೇರೆ ಎಲ್ಲ ಬೈಕ್ಸೂ ಇದ್ರ ಜೊತೆ ಗುದ್ದಾಡೋದಕ್ಕೆ ತುಂಬ ಕಷ್ಟ ಇದೆ. ಸ್ಟ್ರೈಟ್ ಲೈನ್ಸಲ್ಲಿ ಈವನ್ ಬುಜಾನು ಏನೂ ಮಾಡೋಕ್ಕಾಗಲ್ಲ, ಇದನ್ನು ಕಿತ್ಕೊಂಡು ಹೋಗ್ತಾ ಇರುತ್ತೆ ಮಗನ್. ತ್ರೀ ತರ್ಟಿ ತ್ರೀ ಫಾರ್ಟಿ ಲೆಕ್ಕನೇ ಇಲ್ಲ ಗುರು. But anyways, I will get to the matter. Probably Ducati ನಾನು ಇಷ್ಟರಲ್ಲೇ ಕೊಡ್ತೀನಿ, ಯಾಕಂದರೆ I have bigger plans. So ಇಂಥ ಡೆವಿಲ್ನೇ ಕೊಡ್ತಾ ಇದ್ದೀನಿ ಅಂದರೆ ನೆಕ್ಸ್ಟ್ ಬರೋ ಗಾಡಿ ಇನ್ಯಾವ ಥರ ಕಿಲಾಡಿ ಗಾಡಿ ಇರ್ಬೋದು ನೀವೇ ಯೋಚನೆ ಮಾಡಿ. <laughs> So you have to wait for it. So ನಾನು ಹಂಗೆ ಗುರು, ನಮ್ಮದೆಲ್ಲ ಫಾಸ್ಟ್ ಫಾರ್ವರ್ಡ್ ದುನಿಯಾ, ಒಂದನ್ನೇ ಹಿಡ್ಕೊಂಡು can't really stick to it. ಅದೆಲ್ಲ ನಿಮ್ಮ ಹುಡುಗರಿಗೆ ತಕ್ಷಣಕ್ಕೆ ಅರ್ಥ ಆಗಲ್ಲ, ಹೋಗ್ತಾ ಹೋಗ್ತಾ ನೀವೇ ಹೇಳ್ತೀರಾ, ಓ ಇದಾ ಮ್ಯಾಟ್ರು, ಇದಕ್ಕೆ ಹಿಂಗೆ ಅಂತ. ಸೊ ಹಂಗೆ ನಾವು. ಸೊ ಬನ್ನಿ ಕ್ವಿಕ್ಕಾಗಿ ಅಲ್ಲಿ ಬಾಯ್ಸ್ ಇದ್ದರೆ ಫ್ಲೈ ಬೈ ತೊಗೊಂಬಿಡೋಣ ಅವ್ರ ಹತ್ರ, ಅವರು ಎಸ್ಕೇಪ್ ಆಗಿಬಿಟ್ರೆ ಆಮೇಲೆ ಕಷ್ಟ. ಇಷ್ಟು ಕಷ್ಟಪಟ್ಟು ಇಷ್ಟೆಲ್ಲ ಫ್ಯೂಯಲ್ ಖರ್ಚು ಮಾಡಿಕೊಂಡು ಅವ್ರಿಗೆ ಫ್ಲೈ ಬೈ ಕೊಟ್ಟಿದ್ದೆ ಎಲ್ಲ ವೇಸ್ಟ್ ಆಗಿಬಿಡುತ್ತೆ ಆಮೇಲೆ. Come on, let's take it, it's ours.
ಓ, ಇವರು ಅವರಲ್ಲ, ಫ್ಲೈ ಬೈ ಇವ್ರ ಕೈಲೇ ಹಿಡಿಸ್ಬೋದು. ಬ್ರೋ, ನೀವು ಹಿಡ್ಕೊಂಡಿರೋ ವೀಡಿಯೋಸ್ ಎಲ್ಲ ಕಳಿಸಿ ನನಗೆ, ಒರಿಜಿನಲ್ ಕ್ವಾಲಿಟಿ ಕಳಿಸಿ ಅಲ್ಲಿ.
ಒಂದು ರೌಂಡ್ ಬನ್ನಿ ಬರೋ, ಇದ್ರಲ್ಲಿ ಮಾಡ್ತೀನಿ.
ಹಾಂ, ಇವಾಗ ನಾನು ಫ್ಲೈ ಬೈ ಕೊಡ್ತೀನಿ ನಿಮಗೆ, ನಾನು ಹಂಗೆ ಹೊರ್ಟೋಗ್ತೀನಿ, ನೀವು ಅದನ್ನ ಕ್ಯಾಪ್ಚರ್ ಮಾಡಿ ನನಗೆ ಕಳಿಸಿ.
ಆನ್ ಸೈಡ್
ಹೆಂಗೆ ಹಿಡಿತೀರಾ? ಹಿಂಗೆ ಹಿಡಿತೀರಾ, ಹಿಂಗೆ ಹಿಡಿತೀರಾ?
ಯಾವ ಥರ ಇಡಿ?
ಸೀದಾ ಹಿಂಗೆ ಹಿಡೀರಿ ರೀಲ್ಸ್ಗೆ. ಹಾಂ, ಹಂಗೆ ಹಿಡೀರಿ. ನಾನು ಹೋಗ್ತೀನಲ್ಲ, ಟಕ್ಕಂತ ಹಂಗೆ ತಿರ್ಗಿಸ್ಬೇಕು ಫೋನು.
ಸಿನಿಮ್ಯಾಟಿಕಲ್ಲೇ ಮಾಡಿ ಕಳಿಸ್ತೀನಿ ನಾನು.
ಸಿನಿಮ್ಯಾಟಿಕ್ ಬೇ ಬೇಡ ಅನಿಸುತ್ತೆ, ನಾರ್ಮಲ್ ಮಾಡಲ್ ಮಾಡಿ. ಸ್ಲೋ ಸ್ಲೋಮೋನು ಬೇಡ, ನಾರ್ಮಲ್ ವೀಡಿಯೋ ಮಾಡಿ. ಓಕೆ. ಅದೇ ಸ್ನೇಹಿತರೆ, ನಾನು ಹೇಳ್ತಾ ಇದ್ನಲ್ಲ, ನನ್ನ ಇಡೀ ಬೈಕ್ ಹಿಸ್ಟ್ರಿನಲ್ಲೇ ನನಗೆ the most thrilling, the most fun ಅನಿಸಿದ್ದು ನನ್ನ Tuono Tuono V four Aprilia. But ನಮ್ಮ ಡೆವಿಲ್ಲು ಅದಕ್ಕೂ ಮೇಲೆ ಅನ್ಕೊಂಬಿಡಿ, ಟುವೋನೋಗೂ ಮೇಲೆ ಗಾಡಿ ಇದು. ಯಾಕಂದರೆ it's obvious ಅಲ್ವಾ, this is the most powerful bike I ever had, Panigale V four S. Especially ಇದು twenty eighteen model, B S four ಇದು. ಸೊ ರೆಸ್ಟ್ರಿಕ್ಷನ್ಸ್ ಸ್ಟಾಕಿಂದನೇ ಕಮ್ಮಿ. ಇವಾಗ ಬರ್ತಾರೋ ಬಿ ಎಸ್ ಸಿಕ್ಸ್ ಗಾಡಿಗಳು ಇಷ್ಟು ರಾ ಇಲ್ಲ. ಸೊ ಇದು ತುಂಬ ರಾ. ಆ್ಯಕ್ಚುಲಿ ಟ್ವೆಂಟಿ ಏಯ್ಟೀನ್ಗೆ ಪ್ಯಾನಿಗಾಲೆ ವಿ ಫೋರ್ ಬಂದಿದ್ದು. ಅಲ್ಲಿ ತನಕ twelve ninety nine, eleven ninety nine ಆ ಥರ ಏನೇನೋ ಇತ್ತು. ಇದು ಬಂದಿದೆ ಟ್ವೆಂಟಿ ಏಯ್ಟೀನಲ್ಲಿ. ಸೊ ತುಂಬ ಒಂಥರ ಮೆಂಟಲಾಗಿ ಮಾಡಿಬಿಟ್ಟಿದ್ದ ಡುಕಾಟಿ ಅವನು. ಬಂದು ಬಂದಂಗೆ ಎಲ್ಲರೂ ತಲೆ ಕೆಡಿಸ್ಬಿಟ್ಟಿದ್ದು ಗಾಡಿ ಇದು. ಇವತ್ತಿಗೂ ಅಷ್ಟೇ ಗುರು, ಪ್ಯಾನಿಗಾಲೆ ಪ್ಯಾನಿಗಾಲೇನೆ. ಯಾಕಂದರೆ ಆ ಥರ ಪವರ್ ಡೆಲಿವರಿ ಇದು. ವಿ ಫೋರ್ ಅಲ್ವಾ, fourteen point six fourteen point two ಇಷ್ಟು ಒನ್ ಕಂಪ್ರೆಷನ್ ಇದು. ತುಂಬ high compression V four, thousand one nought three C C. ಏನೋ ನಮ್ಮ ಲೈಫಲ್ಲಿ ಇಂಥದ್ದೊಂದು ಗಾಡಿ ಇಟ್ಟಿದ್ವಿ ಅಂತ ಹೇಳ್ಕೊಳೋದಕ್ಕೆ ಒಂಥರ ಒಂಥರ ಖುಷಿ. ಇದು ಇನ್ನೆಷ್ಟು ದಿವಸ ನನ್ನ ಜೊತೆ ಇರುತ್ತೋ ಬಿಡತ್ತೋ, ಬಟ್ ಇಷ್ಟು ದಿವಸ ನನ್ನ ಜೊತೆ ಇತ್ತು ಅಷ್ಟೇ ಮ್ಯಾಟ್ರ್ ಆಗೋದು. ಬಟ್ ನಮ್ಮ ಡೆವಿಲ್ ಫ್ಯಾನ್ಸು ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ಡೆವಿಲ್ಲು ನಿಮ್ಮ ಕಣ್ ತಪ್ಪಿಸಿ ಅಂತೂ ಎಲ್ಲೂ ಹೋಗಲ್ಲ, ಅದಂತೂ ನಾನು ಹಂಡ್ರೆಡ್ ಪರ್ಸೆಂಟ್ ಬರ್ಕೊಡ್ ಬರ್ಕೊಡ್ತೀನಿ. ಅದನ್ನು ನೀವೇ ನೋಡ್ತೀರಾ.
ಸ್ವಲ್ಪ ಟೈಮ್ ಆಗಬೇಕಷ್ಟೆ. ಸೊ ಇನ್ಫ್ಯಾಕ್ಟ್ ಈ ಗಾಡಿ ತೊಗೊಂಡಿದ್ದು ನಾನು ಲಾಸ್ಟ್ ಇಯರ್ ಆಗಸ್ಟ್ ಅನ್ಕೋತೀನಿ. I think more than six months ಆಗೋಯ್ತು ನಾನು ಈ ಗಾಡಿ ತೊಗೊಂಡು. I am pretty much used to this bike ನಾವು. ಅದು ಹೇಳಿದ್ನಲ್ಲ, ರೇಸ್ ಮಾಡೋದು ನಾನು ಯಾವತ್ತೂ ಟ್ರಾಫಿಕಲ್ಲಿ ಹಾಕ್ಕೊಂಡು ಓಡಿಸಿಲ್ಲ, ಬಟ್ ತುಂಬ ರಿಸ್ಕಿ. ಇದರಲ್ಲಿ ನೀವು ಎಲೆಕ್ಟ್ರಾನಿಕ್ಸ್ ಎಲ್ಲ ಫುಲ್ಲು ಕಮ್ಮಿ ಅಲ್ಲ, ಆಫ್ ಮಾಡಿಬಿಟ್ರೆ ನೀವೇ ಆಫ್ ಆಗೋಗ್ಬಿಡ್ತೀರಾ. <laughs> ಯಾಕಂದರೆ ಇಷ್ಟು ದಮ್ನ ಕಂಟ್ರೋಲ್ ಮಾಡೋದಕ್ಕೆ ನಿಮಗೆ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಬೇಕು, ಟೆಕ್ನಿಕ್ ಬೇಕು. ಮಾಡ್ಬೋದು, ಇಲ್ಲ ಅಂತಿಲ್ಲ, but I am telling you it's risky, ತುಂಬ ರಿಸ್ಕಿ. ಸರಿ ಡಾರ್ಲಿಂಗ್ಸ್, ಇದು ಹೇಳಿದ್ನಲ್ಲ, डेविल का कहानी आज खत्म होने वाला है. I have bigger plans ತಂಬಿ. ಏಜು ಗೇಜು ಇದ್ದಾಗ ಮಾಡಿ ಬಿಸಾಕ್ಬಿಡ್ಬೇಕು, ಕಾಯ್ಕೊಂಡೆಲ್ಲ ಕೂರಬಾರ್ದು, ಅಷ್ಟೇ ನನ್ನ ಪಾಲಿಸಿ. ನಾನೇನಕ್ಕೆ ಆ ಮಾತು ಹೇಳಿದೆ ಅಂತ ಬುದ್ಧಿಜೀವಿಗಳಿಗೆ ಅರ್ಥ ಆಗಿರುತ್ತೆ, ಅವ್ರಿಗೆ ಅರ್ಥ ಆದರೆ ಸಾಕು. ಸರಿನಾ ಡಾರ್ಲಿಂಗ್ಸ್, ಸಿಗೋಣ ಮುಂದಿನ ವಿಡಿಯೋಲಿ. Let's go home.